ಎಲ್ಲರಿಗೂ ನಮಸ್ಕಾರ. ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ಸ್ವಾಗತ. ನಾನು ಪದ್ಮಶ್ರೀ ಭಟ್. ಕಲರ್ಸ್ ಕನ್ನಡದಲ್ಲಿ ಹೊಸದಾಗಿ pavitra bandhana ಎನ್ನುವಂತಹ ಧಾರಾವಾಹಿ ಪ್ರಸಾರ ಆಗಲಿದೆ. ಈ ಧಾರಾವಾಹಿಯಲ್ಲಿ ಹಿರಿಯ ನಟ ashok hegde ಅವರು ನಟಿಸ್ತಿದ್ದಾರೆ. ಈ ಹಿಂದೆ ಒಂದೆರಡು ಧಾರಾವಾಹಿ ಅಂತ ಹೇಳೋದು ಕಷ್ಟ, ಇನ್ನೂರೈವತ್ತು ಧಾರಾವಾಹಿ, ಒಂದಷ್ಟು ಸಿನಿಮಾಗಳಲ್ಲಿ ಕೂಡ ಆಕ್ಟ್ ಮಾಡಿದ್ದಾರೆ. ಈ ಹಿಂದೆ ದೃಷ್ಟಿಬೊಟ್ಟು ಧಾರಾವಾಹಿಯಲ್ಲಿ ಆಕ್ಟ್ ಮಾಡಿದ್ರು. ಈಗ ಪವಿತ್ರ ಬಂಧನಕ್ಕೆ ಕಾಲಿಟ್ಟಿದ್ದಾರೆ. ಬನ್ನಿ ಈ ಬಗ್ಗೆ ಮಾತಾಡ್ಸೋಣ. ಹೇಗಿದ್ದೀರಾ ಸರ್?
ಆ, ನಮಸ್ತೆ. ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ಎಲ್ಲ ವೀಕ್ಷಕರಿಗೆ ನಿಮ್ಮ ashok hegde ನಮಸ್ಕಾರ. ಇವರು ಒಂದು ಹೇಳಿದ್ರು, ಆ, ಪವಿತ್ರ ಬಂಧನಕ್ಕೆ ಈ ಕಾಲಿಟ್ಟಿದ್ದಾರೆ ಅಂತ. ನಾನು ಪವಿತ್ರ ಬಂಧನಕ್ಕೆ ಕಾಲಿಟ್ಟು ಮೂವತ್ತು ವರ್ಷದ ಮೇಲೆ ಆಯ್ತು.
ರಿಯಲ್ ಲೈಫಲ್ಲಿ
ಪವಿತ್ರ ಬ ಹಾ ಅದಕ್ಕೆ ಹೇಳಿರೋದು pavitra bandhana ಸೀರಿಯಲ್ಗೆ ಕಾಲಿಟ್ಟಿರೋದು. ಹ್ಮ್ ಹೇಳಿ.
ಸರ್, ಪಾತ್ರ ಹೇಗಿದೆ? ಅಂಡ್ ಎರಡ್ನೂರ ಐವತ್ತು ಧಾರಾವಾಹಿ ಅಂದ್ರೆ ಡೆಫಿನೆಟ್ಲಿ ಒಂದಕ್ಕಿಂತ ಒಂದು ವಿಭಿನ್ನ ಪಾತ್ರಗಳನ್ನ ನೀವು ಆಲ್ರೆಡಿ ನಿಭಾಯಿಸಿದ್ದೀರಾ. ಈ ಪಾತ್ರ ಹೇಗಿದೆ?
ಆ, ಪಾತ್ರ ತುಂಬ ಚೆನ್ನಾಗಿದೆ. ಇನ್ನೊಂದು ಏನು ಗೊತ್ತಾ, ಸೀರಿಯಲಲ್ಲಿ ಒಂದು ಅವಕಾಶ ಇರುತ್ತೆ ಮೇಡಮ್. ಏನು ಅಂತಂದರೆ, ಇದು ಈ ಸಿನಿಮಾ ಆದರೆ ಒಂದು ಮುಕ್ಕಾಲು ಗಂಟೆ ಎರಡು ಗಂಟೆ ಆ ಪಾತ್ರ ಇಷ್ಟೇ, ಇಷ್ಟ ಆದರೆ ಮಾಡ್ಬೋದು, ಇಲ್ಲದ್ರೆ ಹೀಗೆ ಅಂತ. ಇಲ್ಲಿ ಸೀರಿಯಲಲ್ಲಿ ಒಂದು ಅವಕಾಶ ಇದೆ, ನೀವು ಎಷ್ಟು ಚೆನ್ನಾಗಿ ಮಾಡ್ತೀರಿ ಅದ್ರ ಮೇಲೆ ನಿಮ್ಮ ಟ್ರ್ಯಾಕ್ಗಳು ಕೂಡ, ನಿಮ್ಮ ಪಾತ್ರಗಳು ಕೂಡ ಬೆಳೀತಾ ಹೋಗುತ್ತೆ. ಹಾಗಾಗಿ ಅದು ಯಾವುದೇ ಇದ್ರೂ ಫಸ್ಟು ನಾವು ನಮ್ಮನ್ನು ಪ್ರೂವ್ ಮಾಡಿದಾಗ ಇದು ಬೆಳೀತಾ ಹೋಗುತ್ತೆ. ಇದು ಮೊದಲೆಲ್ಲ ಆಗ ಏನಿತ್ತು ಅಂತಂದರೆ, ಪ್ರತಿಯೊಂದು ಸೀರಿಯಲ್ ಮುಂದೆ ಎರಡು ಮೂರು ಟ್ರ್ಯಾಕ್ಗಳಿರೋದು. ಈಗ ಹೀರೋ ಹೀರೋಯಿನ್ ಓರಿಯೆಂಟೆಡ್ ಈ ಥರ ಇದೆ. ಈ ಪಾತ್ರನೂ ಚೆನ್ನಾಗಿದೆ, ಚೆನ್ನಾಗಿ ಮಾಡ್ಕೊಂಡು ಹೋದರೆ ಇನ್ನೂ ಚೆನ್ನಾಗಿ ಬರುತ್ತೆ ಅಷ್ಟೇ ನಾನು ಹೇಳೋದು.
ಧಾರಾವಾಹಿ ಅಂದ್ರೆ ಟೈಮ್ ಬದಲಾಗ್ತಿದ್ದಂಗೆ ಧಾರಾವಾಹಿಯ ಸಂಭಾಷಣೆ ಇರ್ಬೋದು, ಧಾರಾವಾಹಿಯ ಕತೆ ಇರ್ಬೋದು, ಚಿತ್ರಕಥೆ ಎಲ್ಲ ಚೇಂಜ್ ಆಗ್ತಾ ಬರ್ತಿದೆ. ಈಗ ಈ ಹಿಂದಿನ ಧಾರಾವಾಹಿಗಳಲ್ಲಿ ಏನ್ ಬರ್ತಿತ್ತಲ್ಲ ಸರ್, ಸೇತುರಾಮ್ ಅವರು ನಿರ್ದೇಶನ ಮಾಡೋದು ಅಥವಾ ರೈಟಿಂಗ್ ಏನಿತ್ತು, ಆ ಧಾರಾವಾಹಿಯ ಕಂಟೆಂಟ್ಗೂ ಇವತ್ತಿನ ಕಂಟೆಂಟ್ಗೂ ತುಂಬಾ ಡಿಫ್ರೆನ್ಸ್ ಇದೆ.
ಅದ್ರ ಜೊತೆ ಟಿ ಎನ್ ಸೀತಾರಾಮ್ ಅವ್ರನ್ನೂ ಸೇರಿಸ್ಕೊಳ್ಳಿ, ಸೇತುರಾಮ ಅವರೆಲ್ಲ ಒಂದೇ.
ಹೌದು, ಎಸ್, ಹೌದೌದು. ಅಂದ್ರೆ ತುಂಬಾ ಡಿಫ್ರೆನ್ಸ್ ಕಾಣಿಸ್ತಾ ಇದೆ ನಮ್ಗೆ. ಈಗ ಡೈಲಾಗ್ ಇರ್ಬೋದು, ಅವಾಗ ಪೂರ್ತಿ ಅಚ್ಚು ಕನ್ನಡದಲ್ಲಿ ಡೈಲಾಗ್ಗಳು ಇರ್ತಿತ್ತು. ಇವಾಗ ಆ ಥರ ಇಲ್ಲ, ತುಂಬಾ ಇಂಗ್ಲಿಷ್ ಮಿಕ್ಸ್ ಇರುತ್ತೆ. ಅಂಡ್ ಸೋಷಿಯಲ್ ಮೀಡಿಯಾದಲ್ಲಿ ಏನ್ ಟ್ರೆಂಡ್ಸ್ ಟ್ರೆಂಡ್ ಕ್ರಿಯೇಟ್ ಆಗುತ್ತೆ, ಒಂದು ವಿಷಯದ ಬಗ್ಗೆ ಚರ್ಚೆ ಆಗುತ್ತೆ, ಅದೇ ಇವತ್ತಿನ ಸೀರಿಯಲ್ ಅಲ್ಲಿ ಡೈಲಾಗ್ ಆಗಿರುತ್ತೆ. ಹಾಗೆಲ್ಲ ಆಗ್ತಿದೆ. ನಿಮಗೆ ಹೇಗೆ ಅನ್ಸುತ್ತೆ ಈ ಒಂದು ಬದಲಾವಣೆ?
ಈ ಬದಲಾವಣೆ ತುಂಬ ನೋವಿದೆ. ಆದ್ರೆ ಒಂದೇನು, ನೀವೇ ಹೇಳಿದ್ರಲ್ಲ ಬದಲಾವಣೆ ಅಂತ, ಹಾಗಾಗಿ ಆಯಾ ಸಂದರ್ಭಕ್ಕೆ ಆಯಾ ಕಾಲಕ್ಕೆ ಬದಲಾಗ್ತಾನೆ ಹೋಗ್ಬೇಕು. ಆವತ್ತು ಅಂದರೆ ಸೇತುರಾಮ್ ಸರ್ ಆಗಲಿ ಅಥವಾ ಸೀತಾರಾಮ್ ಸರ್ ಇದು ಮಾಡಬೇಕಾದ್ರೆ ಆಗ ನೋಡುವ ಆ ಜನರು ಏನಿದ್ರು ಅದಕ್ಕೂ ಇವತ್ತಿನ ಇದಕ್ಕೂ ತುಂಬ ವ್ಯತ್ಯಾಸ ಇದೆ. ಇನ್ನೊಂದು ಹತ್ತು ವರ್ಷ ಹೋದರೆ ಇನ್ನೊಂದು ಇದು ಬರುತ್ತೆ. ಪ್ರಕೃತಿ ಯಾವತ್ತೂ ಬದಲಾವಣೆಗಳನ್ನು ಬಯಸ್ತಾನೆ ಇರುತ್ತೆ. ಯಾವಾಗ ಅದು ಪ್ರಕೃತಿ ಹೇಗೆ ಇರುತ್ತೋ ಹಾಗಾಗಿ ನಾವು ಆಯಾ ಕಾಲಕ್ಕೆ ಹೊಂದ್ಕೊಂಡು ಹೋಗ್ಬಿಡೋದು ಒಳ್ಳೇದು ಅಂತ ನನಗೆ ಅನಿಸಿಕೆ. ಹ್ಮ್
ಸರ್, ಇವತ್ತಿನ ಬದಲಾವಣೆ ಬಗ್ಗೆ ನೀವು ಹೇಳಿದ್ರಿ ಹೊಂದ್ಕೊಂಡು ಹೋಗ್ಬೇಕು ಅಂತ. ಆದ್ರೆ ಎಲ್ಲೋ ಒಂದ್ ಕಡೆ ಸಾಮಾಜಿಕ ಸಂದೇಶಗಳು ಅಥವಾ ಜನರಿಗೆ ಏನು ವಿಷಯಗಳು ತಲುಪಬೇಕು ಅದು ತಲುಪದೆ ಬೇರೆ ಒಂದು ನೆಗೆಟಿವಿಟಿನೇ ಜಾಸ್ತಿ ಆಗ್ತಿದೆ ಅಂತ ಅನ್ನಿಸ್ತಿಲ್ವಾ? ಅತ್ತೆ ಸೊಸೆ ಜಗಳ ಬರುತ್ತೆ ಸೀರಿಯಲ್ ಅಲ್ಲಿ, ಅಥವಾ ಇನ್ಯಾವುದೋ ಒಂದು ಒಂದ್ ಹೀರೋ ಇದ್ರೆ ಇಬ್ರು ಹೀರೋಯಿನ್ ಆ ಥರ ಎಲ್ಲ ಒಂದು ಕಂಟೆಂಟ್ಗಳೇ ಹೋಗ್ತಿದೆ ಜಾಸ್ತಿ. ಆ್ಯಂಡ್ ಅದೇ ಟಿ ಆರ್ ಪಿ ವಿಚಾರದಲ್ಲಿ ಬಂದರೆ ಟಿ ಆರ್ ಪಿ ಅದಕ್ಕೆ ಜಾಸ್ತಿ. ನೀವೇನೋ ಒಂದು ಸೆನ್ಸಿಬಲ್ ಕಂಟೆಂಟ್ ಕೊಡ್ತೀರಾ ಅಂತಂದರೆ ಅದ್ರ ರೀಚ್ ತುಂಬ ಕಮ್ಮಿ ಇರುತ್ತೆ. ನಾನು ನೋಡಿದ ಪ್ರಕಾರ ಒಂದಷ್ಟು ಕನ್ನಡದಲ್ಲಿ ಧಾರಾವಾಹಿಗಳು ಬಂತು, ಅದರದ್ದು ರೀಚು ಎಷ್ಟು ಇರಬೇಕಲ್ವಾ ಅಷ್ಟಿಲ್ಲ. ಆ ಕಂಟೆಂಟಿಗೆ ಕಂಪೇರ್ ಮಾಡಿ ಹೇಳಿದ್ರೆ ಬೇರೆ ಸೀರಿಯಲ್ಗಳೇ ಜಾಸ್ತಿ ಆಗುತ್ತೆ. ಆ್ಯಂಡ್ ಟ್ರೋಲ್ಗಳು, ಒಂದಷ್ಟು ಧಾರಾವಾಹಿಗಳಲ್ಲಿ ಲಾಜಿಕ್ ಇಲ್ದಿರುವಂಥ ಸೀನ್ಗಳಿರುತ್ತೆ, ಕಂಟೆಂಟ್ ಇರುತ್ತೆ, ಆ್ಯಂಡ್ ಇನ್ನೊಂದೇನು ಹೇಳೋದು, ಡೈಲಾಗ್ಗಳು ಇರುತ್ತೆ, ಅದೇ ರೀಚ್ ಆಗುತ್ತೆ ಜಾಸ್ತಿ. ಆ್ಯಂಡ್ ಅದ್ರ ಟಿ ಆರ್ ಪಿನೇ ಜಾಸ್ತಿ.
ಇದು ಹೆಂಗೆ ನೀವು ಪ್ರಶ್ನೆ ತುಂಬ ಚೆನ್ನಾಗಿ ಕೇಳ್ಬಿಟ್ರಿ, ಬಟ್ ನನಗೆ ಉತ್ತರ ಕೊಡೋದು ಇದೇ ಉದ್ಯಮದಲ್ಲಿ ಇರೋದ್ರಿಂದ ನನಗೆ ಸಾಕಷ್ಟು ಕಷ್ಟ ಆಗುತ್ತೆ. ಹೇಗೆ ಹೇಳಿ ಅಂತಂದರೆ, ನಾನು ಆಗಲೇ ಹೇಳಿದೆ, ಆವತ್ತು ನೋಡೋ ಈ ಜನ್ರೇಷನ್ನು ಇದು ಇದು ಹೀಗೆ ಆಗೆಲ್ಲ ಏನು ಗೊತ್ತಾ, ಸೀರಿಯಲೆಲ್ಲ ತುಂಬ ಜನ ತಮ್ಮ ಜೀವನಕ್ಕೆ ಆ ಪಾತ್ರಗಳನ್ನು ಅಡಾಪ್ಟ್ ಮಾಡಿಕೊಂಡು ಹೀಗೆ ಹೀಗೆ ಅಂತ ಹೋಗೋರಿದ್ರು. ಈಗ ಏನಾಗಿದೆ, ಕೆಲವೊಂದು ತಪ್ಪು ಸರಿಯಾಗಿ ಗೊತ್ತಿಲ್ಲ, ಈಗ ಅದು ಒಂದು ಟೈಮ್ ಪಾಸ್ ಅಷ್ಟೇ. ಒಂದೊಂದು ಅರ್ಧ ಗಂಟೆ ಕಳೀತಾ, ಈಗ ನೀವು ಸೋಷಿಯಲ್ ಮೀಡಿಯಾ ರೀಲ್ಸ್ ಒಂದು ಇಷ್ಟಲ್ಲಿ ಬರುತ್ತೆ, ಅಷ್ಟಷ್ಟು ಅಷ್ಟಷ್ಟು ಹೈಲೈಟ್, ಅದನ್ನು ಯಾರೂ ನೆನಪಿನಲ್ಲಿ ಇಟ್ಕೊಳ್ಳಲ್ಲ. ಆದರೆ ಹಿಂದೆ ರಾಜ್ಕುಮಾರ್ ಅವರದ್ದಾಗಲಿ ಅಥವಾ ಸೀತಾರಾಮ್ ಸರ್ ಅವರದ್ದಲ್ಲ, ಅವರು ರಾಜ್ಕುಮಾರ್ ಅವರದ್ದು ಸಿನಿಮಾ ಇವತ್ತಿಗೂ ಯಾವತ್ತಿಗೂ ನಮ್ಮ ಚಿತ್ರರಂಗ ಇರೋ ತನಕನೂ ಅದು ಒಂಥರ ಸಿಲ್ವರ್ ಸ್ಕ್ರೀನ್ ಅಂದರೆ ಅದೇ, ಅದು ಯಾವತ್ತೂ ಇರುತ್ತೆ. ಈ ಸೀತಾರಾಮ್ ಸರ್ ಸೀರಿಯಲ್ ಆಗಲಿ ಅಥವಾ ಸೇತುರಾಮ್ ಅವರ ಸೀರಿಯಲ್ ಆಗಲಿ, ಅದೆಲ್ಲ ಯಾವತ್ತೂ ಇದ್ದೇ ಇರುತ್ತೆ. ನೀವು ಹತ್ತು ಸರಿ ಅದ್ರಲ್ಲಿ ಯೂಟ್ಯೂಬಲ್ಲಿ ಹಾಕಿ ಇದು ಹಾಕಿದ್ರು ಇನ್ನೊಂದು ಸತಿ ನೋಡೋಣ ಅಂತ ಅನ್ಸುತ್ತೆ. ಇದು ಹಂಗಲ್ಲ. ಆಮೇಲೆ ಇನ್ನೊಂದು ಹೇಳಬೇಕು ಅಂತಂದರೆ, ಇದು ಮೊದಲು ಬಂದಿದ್ದು ಡೈಲಿ ಸೋಪ್ ಅಂತ,
ಹ್ಮ್ ಹೌದೌದು.
ಆಮೇಲೆ ಮೆಗಾ ಧಾರಾವಾಹಿ ಅದು ಇದು ಅಂತ. ಡೈಲಿ ಸೋಪ್ ಅಂದ್ರೆ ಆವತ್ತಿಂದ ಆವತ್ತು ಹೆಂಗಂದ ಮರ್ತ ನೆಕ್ಸ್ಟ್ ಹೀಗೆ ಅದು ಆ ಕ್ಷಣಕ್ಕೆ ಕೊಡುವಂಥ ಒಂದು ಇದು ಇತ್ತಿತ್ಲಾಗ. ಆದರೆ ಮೊದಲಿನ ಸೀರಿಯಲ್ಗಳು ಇವತ್ತಿಗೂ ಕಾಡುತ್ತೆ. ಆದರೆ ಇದೇ ಉದ್ಯಮದಲ್ಲಿದ್ದು ನಾನು ಸ್ವಲ್ಪ ಕಷ್ಟ ಮಾತಾಡೋದು, ಅದು ಅರ್ಥ ಮಾಡ್ಕೋತೀರಿ ಅನ್ಕೋತೀನಿ.
ಆಯ್ತು ಸರ್, ಆಯ್ತು ಸರ್, ಗೌರವಿಸ್ತೀನಿ.
ಹ್ಮ್
ನೀವು ಹೇಳಿದ್ರಿ ಪವಿತ್ರ ಬಂಧನಕ್ಕೆ ಕಾಲಿಟ್ಟು ಮೂವತ್ತೈದು ವರ್ಷ ಅಲ್ಲ, ಹೌದೌದು ಮೂವತ್ತು ವರ್ಷ ಆಯ್ತು ಅಂತ.
ಅಂದ್ರೆ ನನ್ನ ಒರಿಜಿನಲ್ ಮೂವತ್ತು
ನಿಮ್ಮ ವಿವಾಹ ವಾರ್ಷಿಕೋತ್ಸವಕ್ಕೆ ಪದ್ಮಕಲಾ ಅವರು ಒಂದು ಡಾನ್ಸ್ ಮಾಡ್ತಾರೆ. ಆ ಡಾನ್ಸ್ ವಿಡಿಯೋನ ನಾನು ನೋಡ್ತೀನಿ. ಎಪ್ಪತ್ತೈದು ವರ್ಷ I think ಅವರಿಗೆ. ಈ ವಯಸ್ಸಲ್ಲೂ ಕೂಡ ಒಂದು ಲಂಗ ದಾವಣಿ ಹಾಕಿ ಒಂದು ಡಾನ್ಸ್ ಮಾಡ್ತಾರೆ. ನನಗೆ ನಿಜವಾಗ್ಲೂ ಸರ್ಪ್ರೈಸ್ ಅನ್ಸ್ಬಿಡ್ತು. ಅಂಡ್ ಆ ಡಾನ್ಸ್ ಮಾಡೋಕ್ಕಿಂತ ಮುಂಚೆ ಅವ್ರು ನನ್ನ ಹತ್ರ ಈ ಬಗ್ಗೆ ಮಾತಾಡಿದ್ರು, ಅದಕ್ಕೆ ನಾನು ಈ ಪ್ರಶ್ನೆನ ಕೇಳ್ತಿರೋದು. ಅವ್ರು ತುಂಬಾ ಪ್ರೀತಿಯಿಂದ ಕರೆದ್ರು ಅಶೋಕ್ ಅವರು, ನಾನು ಡಾನ್ಸ್ ಮಾಡಬೇಕು, ನನ್ನ ಯಾವಾಗ್ಲೂ ಅವ್ರು ಮಾಡಿರೋ ಡಾನ್ಸ್ನ ಅವ್ರು ನೆನ್ಪಿಟ್ಕೊಂಡು ಬಂದು ಡಾನ್ಸ್ ಮಾಡಿ ಅಂತ ಹೇಳಿದ್ರು. ನನಗೆ ತುಂಬಾ ಖುಷಿ ಆಯ್ತು, ನಾನು ಡಾನ್ಸ್ ಮಾಡಿದೆ ಅಂಡ್ ಎಲ್ಲರೂ ಮೆಚ್ಚುಗೆ ವ್ಯಕ್ತಪಡಿಸಿದ್ರು ಅಂತ.
ಎಲ್ಲರೂ ಎದ್ದು ನಿಂತು ಚಪ್ಪಾಳೆ ಹೊಡೆದಿರೋದು. ಆಮೇಲೆ ಯಾವತ್ತು ಒಂದು ಮಾತು ಹೇಳ್ತೀನಿ, ಯಾವತ್ತು ಒಂದು ಮಾತು ಏನು ಅಂತಂದ್ರೆ, ಈ ಕಲೆ ಇದೆಯಲ್ಲ, ಅದಕ್ಕೆ ವಯಸ್ಸಿಲ್ಲ, ಅದಕ್ಕೆ ಮುಪ್ಪಿಲ್ಲ. ಕಲೆ ಯಾವತ್ತೂ ಒಂಥರ ಚಿರಂತನ ಅದು. ಹಂಗೇನೆ ಪದ್ಮಕಲಾ ಅವ್ರು ಎಪ್ಪತ್ತೈದು ವರ್ಷ ಅಂದ್ರೆ ಅವ್ರ ಹತ್ರ ಸ್ಟೆಪ್ಗಳು ಹಾಕಕ್ಕೆ ಆಗದೆ ಇರ್ಬೋದು, ಆದ್ರೆ ಆ ಕಣ್ಣಲ್ಲಿ ಆಟ ಆಡಿದ್ರು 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 ಏ ಅದ್ಭುತ. ಇಡೀ ಅಷ್ಟು ಜನ ಇದ್ರಲ್ಲ, ಎಲ್ಲರೂ ಎದ್ದು ನಿಂತು ಚಪ್ಪಾಳೆ ಹೊಡೆದ್ರು. ನನ್ಗೆ ತುಂಬಾ ಅಂದ್ರೆ ತುಂಬಾ ಖುಷಿ. ಪದ್ಮಕಲಾ ಅಮ್ಮ ಹ್ಮ್ ನಾನು ಕರೆದು ಕೂಡ ನಾನು ಅದೇ ಅದೇ ಸಾಂಗ್ ಬೇಕು ಹೀಗೆ, ಅದು ಬಿಂಕದ ಸಿಂಗಾರಿ ಅಂತ ಆ, ಎಷ್ಟು ಚೆನ್ನಾಗಿ ಮಾಡಿದ್ರು ಅಂತಂದ್ರೆ, ಅದೆಲ್ಲ ಏನ್ ಗೊತ್ತಾ, ಈಗೇನೇನೋ ಡಾನ್ಸ್ಗಳು ಅದಿರ್ಬೋದು, ಬಟ್ ಆವತ್ತಿನ ಡಾನ್ಸು ಅಲ್ಲಿ ಆ ಭಾವನೆಗಳು, ಆ ಕಣ್ಣುಗಳ ಆ ಒಂದು ಆ ರಿಯಾಕ್ಷನ್ ಇರುತ್ತಲ್ಲ, ಅದು ತುಂಬಾ ಇದೆ.
ಹೌದೌದು.
ಈಗ ಎಲ್ಲಿರುತ್ತೆ? ಈಗ ಸರ್ ಮೂರ್ನಾಲ್ಕು ಸತಿ ಕ್ಯಾಮ್ರಾ ನೋಡ್ಕೊಂಡು ನೋಡ್ಕೊಂಡು ಹೇಳೋದು, ನಾನು ಈ ಕಡೆ ನೋಡ್ಕೊಂಡು ಹೇಳ್ತಾನೆ ಇದ್ದೀನಿ. ಆವಾಗ ಹಂಗಲ್ಲ, ಕಣ್ಣು ಕಣ್ಣಲ್ಲೇ ಎಲ್ಲದೂ ಗೊತ್ತಾಗುತ್ತೆ. ನಿಮ್ಗೆ ಸಿಂಪಲ್ ಒಂದು ಉದಾಹರಣೆ ಹೇಳ್ಬೇಕು ಅಂತಂದ್ರೆ, ನಮ್ಮ ಕಲಾವಿದರಿಗೆ ಕಣ್ಣು ಬಹಳ ಮಹತ್ವ. ಈ ಡೈಲಾಗ್ ನಾನು ನೂರು ಹೇಳ್ಬೋದು, ಆದ್ರೆ ಕಣ್ಣಲ್ಲಿ ಒಂದು ಲುಕ್ ಕೊಟ್ಟಿರ್ತೀನಲ್ಲ, ಆ ನೂರು ಡೈಲಾಗ್ನು ಒಂದೇ ಸರಿ ಸಮ ಮಾಡ್ಬಿಡುತ್ತೆ, ನೆಲಕ್ಕೆ ಹಾಕ್ಬಿಡುತ್ತೆ ಅದು.
ಹೌದು.
ಆಯ್ತಾ. ಆಮೇಲೆ ಈ ಆಗಿನ ಕಾಲದಲ್ಲೇ ಇಟ್ಟಿರೋದು ಒಂದು ಸಾಂಗ್ ಅದು, ನಿನ್ನ ಕಣ್ಣ ನೋಟದಲ್ಲಿ ನೂರು ಆಸೆ ಕಂಡೆನು ಅಂತ. ಆಗಿನ ಕಾಲದಲ್ಲೆಲ್ಲ ಹೇಳ್ತಾರೆ, ಈಗೆಲ್ಲ ಮೊಬೈಲ್ ಬಂದಿರೋದಕ್ಕೆ ಓಕೆನಾ, ಆಗೆಲ್ಲ ನಾವು ಲೈನ್ ಹೊಡೋದೇ ಲವ್ ಗಿವೆಲ್ಲ ಕಣ್ಣಲ್ಲಿ ಹಿಂಗೆ ಇಟ್ಬಿಟ್ಟೆ ಹಿಂಗೆ. ಈಗೆಲ್ಲ ಮೊಬೈಲ್ ಬಂದಿರೋದ್ರಿಂದ ಆ ಒಳಗಿನ ಭಾವನೆ ಕಣ್ಣಲ್ಲಿ ವ್ಯಕ್ತಪಡಿಸೋದು ತುಂಬ ಕಡಿಮೆ. ನಮ್ದೆಲ್ಲ ಕಣ್ಣೋಟದಲ್ಲಿ ಲವ್ ಆಗಿರೋದು.
ಓಕೆ.
ಹ್ಮ್
ಓಕೆ. ನಾನು ಅದು ಯಾವಾಗಲೂ ಅವ್ರ ಅವ್ರ ಬಗ್ಗೆ ಹೇಳೋದಾದ್ರೆ, ಆ ಜೀವನೋತ್ಸಾಹ ಇದೆಯಲ್ಲ ಸರ್, ನಮ್ಮ ಜನಾಂಗ ಕೂಡ ಅಥವಾ ನಮ್ಮ ಪೀಳಿಗೆ ಕೂಡ ಆ ರೀತಿ ಒಂದು ಜೀವನೋತ್ಸಾಹ ಇಲ್ಲ ಅಷ್ಟೊಂದು. ಈಗಲೂ ಕೂಡ ಅವ್ರು ನನ್ನ ಹತ್ರ ಹೇಳ್ತಾ ಇದ್ರು, ನನಗೆ ಅದನ್ನ ಕಲಿಬೇಕು, ಇದನ್ನ ಕಲಿಬೇಕು, ನನಗೆ ಅದು ಗೊತ್ತಿಲ್ಲ, ಇದು ಗೊತ್ತಿಲ್ಲ, ನಿನಗೆಲ್ಲ ಗೊತ್ತು, ನನಗೆ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ರು. ನಾನು ಈ ವಿಚಾರಕ್ಕಂತೂ ನಿಜವಾಗ್ಲೂ ಸರ್ಪ್ರೈಸ್ ಆಗ್ಬಿಟ್ಟಿದೀನಿ.
ಮೇಡಮ್, ನೀವು ನಂಬ್ತಿರೋ ಬಿಡ್ತಿರೋ, ಆ ಕಾಸ್ಟ್ಯೂಮ್ ಎಲ್ಲ ಅವರೇ ಎಲ್ಲ ಬ್ಲೌಸ್ ಈ ಥರ ಇರಬೇಕು, ಆ ಥರ ಇರಬೇಕು, ಹಿಂಗೆ ಆ ಜಡೆ ಹಾಕಿರೋದು ನೋಡಬೇಕು ಮೇಡಮ್.
ಹೌದು.
ಎರಡು ಜಡೆ ಹಾಕೊಂಡು, ಆಮೇಲೆ ಆ ರಿಬ್ಬನ್ ಒಂಥರ ಹಿಂಗೆ ಕಟ್ಟೋದಿತ್ತು, ಈಗೇನು ಇದಲ್ಲ, ಹಿಂಗೊಂಥರ ಆ ಚುಕ್ಕಿ ಥರ ಹಿಂಗೇನೋ ಕಟ್, ಹೆಂಗೆ ಅಂದ್ರೆ ಪಕ್ಕ ಆ ಪಾತ್ರ ಎಲ್ಲದು ಅವರದ್ದೇ ತಯಾರಿ. ಅದಕ್ಕೆ ನಾನು ಆಗಲೇ ಹೇಳಿದೆ, ಕಲೆಗೆ ಮನುಷ್ಯನಿಗೆ ವಯಸ್ಸಾಗೋದು, ಕಲೆಗೆ ವಯಸ್ಸಾಗಲ್ಲ. ಕಲೆ ಯಾವತ್ತೂ ನಿತ್ಯ ನೂತನ. ಅದು ಒಳಗಡೆ ಹೋಗ್ತಿದ್ದಂಗೆ ವಯಸ್ಸಾದವರು ಕೂಡ ಚಿಕ್ಕ ವಯಸ್ಸಿನ ಥರ. ಅದಕ್ಕೆ ನಮ್ಮ ಈ ಪದ್ಮಕಲಾ ಮನೆ ಒಂದು ಉದಾಹರಣೆ.
ನಿಜವಾಗ್ಲೂ ಹೌದು. ಪವಿತ್ರ ಬಂಧನದ ಬಗ್ಗೆ ನೀವು ಮಾತಾಡಿದ್ರಿ. ನಾನು ನಿಮ್ಮ ಸಾಕಷ್ಟು ಇಂಟರ್ವ್ಯೂಗಳಲ್ಲಿ ನೀವು ನಿಮ್ಮ ಮದುವೆ, ನಿಮ್ಮ ಹೆಂಡತಿ ಬಗ್ಗೆ ಮಾತಾಡೋದನ್ನ ಕೇಳಿದ್ದೀನಿ. ನಿಜವಾಗ್ಲೂ ನನಗೆ ತುಂಬಾ ಖುಷಿ ಆಯ್ತು. ಇಷ್ಟೊಂದು ಹೆಂಡತಿಯನ್ನ ಪ್ರೀತಿ ಮಾಡುವಂಥದ್ದು ಅಥವಾ ಒಂದು ದಾಂಪತ್ಯವನ್ನ ಇಷ್ಟೊಂದು ಸುಂದರವಾಗಿ ಇಟ್ಕೊಂಡಿರುವಂಥದ್ದು, ಏನಿದೆಯೋ ಅದ್ರಲ್ಲಿ ಖುಷಿ ಪಡುವಂಥದ್ದು, ನಾನು ಹೋರಾಟ ಮಾಡ್ತೀನಿ, ಮತ್ತೆ ನಾನು ಮುನ್ನುಗ್ತೀನಿ, ಒಂದು ದಿನ ನಾನು ಗೆಲ್ತೀನಿ ಅನ್ನುವಂಥ ಭರವಸೆ ನನಗಂತೂ ನಿಜವಾಗ್ಲೂ ಖುಷಿ ಆಯ್ತು.
ಯಾವತ್ತೂ ಮನುಷ್ಯ ಬದುಕೋದೇ ಭರವಸೆಯಲ್ಲಿ.
ನಾವು ಭರವಸೆಗಳನ್ನು ಕಳ್ಕೊಂಡ್ರೆ ಬದುಕಕ್ಕಾಗಲ್ಲ. ಆಮೇಲೆ ಭರವಸೆ ಜೊತೆ ಜೊತೆಗೆ ನಾವು ಕನಸುಗಳನ್ನು ಕಟ್ಟಿರ್ತೀವಲ್ಲ, ನಮ್ಮ ಬದುಕು ಹೇಗಿರಬೇಕು, ನಮ್ಮ ಜೀವನ ಹೇಗಿರಬೇಕು ಅಂತ, ಅದೇ ನಮಗೆ ಹೋರಾಡೋದಕ್ಕೆ, ಈ ಸಮಾಜದಲ್ಲಿ ಹೊಡೆದಾಡೋದಕ್ಕೆ, ನಮ್ಮ ಬದುಕಿಗೋಸ್ಕರ ಒಳ್ಳೆಯದಕ್ಕೋಸ್ಕರ ಹೋರಾಡೋದಕ್ಕೆ ಒಂದು ಸ್ಫೂರ್ತಿ ಅದು.
ಹ್ಮ್. ಹ್ಮ್. ಹ್ಮ್.
ಹೆಂಡತಿ, ನಾನೇನು ಇಲ್ಲ ರೀ ಅವಳ ಮುಂದೆ,
ಹ್ಮ್.
ಅವಳಿಗೊಂದು ಸಲ್ಯೂಟ್ ಇಷ್ಟೇ ಹೇಳಬಲ್ಲೆ.
ದಾಂಪತ್ಯ ಅಂತ ಬಂದಾಗ ಇವಾಗ ನೋಡಿ, ಸಣ್ಣ ಸಣ್ಣ ವಿಷಯಕ್ಕೆ ಡಿವೋರ್ಸ್ಗಳಾಗತ್ತೆ ಅಂಡ್ ಮನಸ್ಥಿತಿಗಳು. ಇವತ್ತು ದೇವ್ರು ನಮ್ಗೆಲ್ಲ ಕೊಟ್ಟಿದ್ದಾನೆ. ನನಗೆ ನನ್ನ ತಂದೆನೋ ನನ್ನ ತಂದೆ ತಾತನೋ ಹೇಳುವಂಥ ಕಥೆಗಳನ್ನ ಕೇಳಿದ್ರೆ ಇವತ್ತಿನ ಪೀಳಿಗೆಗೆ, ಇವತ್ತಿನವರಿಗೆ ಎಲ್ಲಾ ಸೌಲಭ್ಯಗಳು ಸಿಗ್ತಿದೆ. ಅವಾಗ ಏನೂ ಇರ್ಲಿಲ್ಲ. ಬಟ್
ಅದೇ ಅದೇ ಇರೋದು.
ಹೌದು.
ಹಾ, ಏನ್ ಗೊತ್ತಾ, ಸೌಲಭ್ಯಗಳು ಸಿಗ್ತಾ ಹೋಗ್ಬಿಟ್ರೆ ಯಾರಿಗೂ ಯಾರದ್ರ ಅವಶ್ಯಕತೆ ಇರೋದಿಲ್ಲ. ಹಾಗಂತ ಈ ಕೆಲವು ತಿಳುವಳಿಕೆ ಇದ್ದವ್ರು ಇರ್ತಾರೆ, ಸೌಲಭ್ಯಗಳೇ ಮಹತ್ವ ಆಗಲ್ಲ.
ಹ್ಮ್.
ಹೃದಯ ಹೃದಯದ ಮಾತು, ಹೃದಯ ಹೃದಯದ ಸಂಬಂಧ, ಅದು ಕೌಂಟ್ ಆಗ್ತಾ ಹೋಗುತ್ತೆ.
ಹ್ಮ್.
ನೀವು ಇವತ್ತು ವಯಸ್ಸಲ್ಲಿ ನಿಂತ್ಕೊಂಡು ಮಾತಾಡ್ಬಿಡ್ಬೋದು ಹಂಗೆ ಹಿಂಗಂತ, ವಯಸ್ಸಾದ್ಮೇಲೆ ಈಗಲೂ ಎಷ್ಟೋ ಮಕ್ಕಳು ಇರ್ತಾರೆ, ಮಕ್ಕಳು ವೃದ್ಧಾಶ್ರಮಕ್ಕೆ ಸೇರಿಸಿರ್ತಾರೆ.
ಹೌದೌದು.
ತಿಳಿತು, ಶ್ರೀಮಂತರೇ ಎಲ್ಲ ನನ್ನ ಮಕ್ಕಳು ನನ್ನ ಮಕ್ಕಳು ಅಂತ ನನ್ನ ಮಕ್ಕಳು ಅಂತ ಮಾಡಿದ್ರು ಏನ್ ಮಾಡಿದ್ರು
ಹೌದು. ಹ್ಮ್.
ಗೊತ್ತಾಯ್ತು. ಯಾವ್ದೋ ಮೊನ್ನೆ ಒಂದು ಇದರಲ್ಲಿ ಯಾವುದೋ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇದ್ದೆ, ಅವನ ತಾಯಿನ ಅವ್ನು ಯಾವುದೋ ಒಂದು ವೃದ್ಧಾಶ್ರಮದಲ್ಲಿ ಬಿಟ್ಟಿದ್ದಂತೆ.
ಹ್ಮ್. ಹ್ಮ್ ಹ್ಮ್.
ಆಮೇಲೆ ಇವನು ಹೋದ, ಇವನ್ ಮಕ್ಕಳು ಅದೇ ವೃದ್ಧಾಶ್ರಮದಲ್ಲಿ ಬಿಟ್ಟವ್ರೆ, ಅಮ್ಮ ಮಗ ತಪ್ಕೊಂಡವ್ರೆ.
ಹ್ಮ್.
ಅಂದ್ರೆ ಇವತ್ತೇನ್ ಮಾಡಿರ್ತೀವಲ್ಲ, ಇದು ಮುಂದಿನ ಜನ್ಮ ಅಂತಲ್ಲ, ಇದೇ ಜನ್ಮದಲ್ಲಿ ಕರ್ಮ ಅಂತ ಹೇಳ್ತಾರೆ, ಅನುಭವಿಸ್ಬೇಕು ಹೋಗ್ಬೇಕು. ಅದೇ ಕರೆಕ್ಟ್ ದೇವ್ರದ್ದು ನೀತಿ ನಾನು ಹೇಳೋದು.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಯಾವತ್ತು ಮೇಡಮ್ ಒಂದ್ ಹೇಳ, ಗಂಡ ಹೆಂಡತಿ ಅನ್ನೋದು ಬೇಡ, ಅದು ತಪ್ಪು.
ಹ್ಮ್.
ಅದೇನೋ ಒಂದು ಆವತ್ತಿನ ಇದರಲ್ಲಿ ಗಂಡ ಹೆಂಡತಿ, ಅದು ಒಂದು ಈಗ ನನ್ನ ಹೆಸರು ashok hegde ಅಥವಾ ನಿಮ್ಮ ಹೆಸರು ಆ, ಪವಿತ್ರ ಪದ್ಮಶ್ರೀ ಭಟ್ ಅಂತ ಅದು ಕರೆಯೋದಕ್ಕಷ್ಟೆ.
ಹ್ಮ್. ಪದ್ಮಶ್ರೀ.
ಆದ್ರೆ ಆ ಸಂಬಂಧ ಇರುತ್ತಲ್ಲ, ಆ ಸಂಬಂಧ ಗಂಡ ಹೆಂಡತಿಗಿಂತಲೂ ಮೀರಿ ನಿಂತಿದ್ದು.
ಹ್ಮ್. ಹ್ಮ್.
ಕೇವಲ ಅದೇನೋ ಆ ದಾಂಪತ್ಯದ ಅಷ್ಟಕ್ಕೆ ಸೀಮಿತ ಅಲ್ಲ. ಈಗ ನಾನೇ ಒಂದೇನೋ ನನಗೊಂದು ಕಷ್ಟ ಆಯ್ತು ಅಂತಂದಾಗ ನನ್ನ ಹೆಂಡತಿ ನನ್ನ ಆಸರೆಯಾಗಿ ನಿಲ್ತಾಳೆ, ಅವಳಿಗಾದಾಗ ನಾನು ಆಸರೆಯಾಗಿ ನಿಲ್ತೀನಿ.
ಹ್ಮ್.
ಗೆಳೆತನದಲ್ಲಿ ಸಾಕಷ್ಟು ವ್ಯತ್ಯಾಸಗಳು ಬರುತ್ತೆ, ಅದು ಅವಾಯ್ಡ್ ಮಾಡ್ಬೋದು. ಆದರೆ ಅಲ್ಲಿ ಗೆಳೆತನದಲ್ಲಿ ಒಂದಷ್ಟು ಲಿಮಿಟೇಷನ್ಸ್ ಇರುತ್ತೆ. ಆದರೆ ಇದೆಲ್ಲ ಲಿಮಿಟ್ಗಳು ನಿಮ್ಗೆ ಅದು ಸೂಕ್ಷ್ಮ ನಾನು ಹೇಳಿದ ಅರ್ಥ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ, ಅದೆಲ್ಲವನ್ನ ಮೀರಿರ್ತೀವಿ.
ಗೊತ್ತಾಯ್ತು.
ಹಾಗಾಗಿ ಅಲ್ಲಿ ನಾನು ನೀನು, ನೀನು ಹೆಂಡ್ತಿ ನಾನು ಗಂಡ, ನೀನು ಹಿಂಗೆ ನಾನು ಹಂಗೆ, ನೀನು ದುಡ್ತಿದ್ಯಾ ನಾನು, ಇದು ಬೇಡ ಮೇಡಮ್. ನಮ್ಮದೇ ಒಂದು ಲಾಗಿದೆ ಅಂಶು ashok hegde ಅಂತ. ನಾವಿದೇ ಈ ಗಂಡ ಹೆಂಡತಿ ಬಗ್ಗೆನೇ ಚಿಕ್ಕ ಚಿಕ್ಕದೊಂದು ತ್ರೀ ಮಿನಿಟ್ಸ್ ಫೋರ್ ಮಿನಿಟ್ಸ್ ಅಷ್ಟೇ.
ಹ್ಮ್.
ಅದನ್ನ ತುಂಬ ದೊಡ್ಡದಾಗಿ ಏನು ಮಾತಾಡಲ್ಲ, ಅಂದರೆ ಡೆಪ್ತಾಗಿ ಹೋಗಲ್ಲ, ಜನರಲ್ ಆಗಿ ಮಾತಾಡ್ತೇವೆ. ಯಾಕಂದ್ರೆ ಡೆಪ್ತಾಗಿ ಹೋದಾಗ ಕೆಲವರಿಗೆ ಅದು ಇಷ್ಟ ಆಗ ಏನಾರು ಮಾಡ್ಕೊಂಡ್ಬಿಟ್ರೆ, ಅಥವಾ ಇಷ್ಟ ಆಗದೇ ಕೆಲವುದು ಅದು ಬೇಡಲೇ ಬೇಡ. ಹಿಂಗೆ ಹೋಗೋದು, ಅನುಸರಿಸೋದು ಬಿಡೋದು ನಿಮ್ಗೆ ಹೆಂಗೆ ಅನ್ಸುತ್ತೋ ಅದು ನಿಮಗೆ ಬಿಟ್ಟಿದ್ದು, ಅದು ಆಯಾ ಜನಕ್ಕೆ ಬಿಟ್ಬಿಡ್ಬೇಕು ಅದನ್ನ.
ಇಷ್ಟೇ ಮೇಡಮ್, ನೀವು ಗಂಡ ಹೆಂಡತಿ ವಿಷಯ ತೆಗೆದ್ರೆ ನನಗೊಂದು ಖುಷಿ ಆಯಿತು. ಜಗತ್ತಿನಲ್ಲಿ ನಿಮ್ಮನ್ನು ಯಾರೂ ಪ್ರೀತಿಸಲ್ಲ ರೀ, ಪ್ರೀತಿಸೋದು ಮಕ್ಕಳು ಕೂಡ ಅಲ್ಲ, ನಿಮ್ಮ ಹೆಂಡತಿ, ನಿಮ್ಮ ಗಂಡ, ಕೊನೆ ಉಸಿರಿರೋವರೆಗೂ. ಅದಕ್ಕೆ ನಮ್ಮ ಸನಾತನ ಧರ್ಮದಲ್ಲಿ ಅಥವಾ ಹಿಂದೂ ಧರ್ಮದಲ್ಲಿ ಅಗ್ನಿ ಸಾಕ್ಷಿಯಾಗಿ ಏಳು ಹೆಜ್ಜೆ ಏನಕ್ಕೆ ಅಂತಂದ್ರೆ, ಕೊನೆಯ ಉಸಿರಿರುವವರೆಗೂ ನಾವು ಅಗ್ನಿಗೆ ಹೋಗಿ ತಲುಪ್ತೀವಲ್ಲ, ಅಲ್ಲಿವರೆಗೂ ಜೊತೆ ಜೊತೆ ಆಗಿರ್ಬೇಕು ಅಂತ ಅದ್ಭುತವಾದಂಥ ಕಲ್ಪನೆಯಲ್ಲಿ ನಮ್ಮ ಸನಾತನ ಧರ್ಮ ಇದೆ. ಮಾತಾಡಿದ ತಪ್ಪೋ ಸರಿಯಾಗಿ ಗೊತ್ತಿಲ್ಲ, ನನಗನ್ಸಿದ್ದು ನಾನು ಮಾತಾಡಿದ್ದೀನಿ, ಸತ್ಯ ಇದೆ ನನಗೆ.
ಸರ್, ಈಗ pavitra bandhana ಧಾರಾವಾಹಿ ಬಗ್ಗೆ ಬರೋದಾದ್ರೆ, ಈಗ ಹೇಳ್ಬಿಡ್ತಾರೆ ಮದ್ವೆ ಅನ್ನುವಂಥದ್ದು ಮೊದ್ಲೇ ನಿಶ್ಚಯ ಆಗಿರುತ್ತೆ, ಸ್ವರ್ಗದಲ್ಲೇ ನಿಶ್ಚಯ ಆಗಿರುತ್ತೆ, ಲವ್ ಅರೇಂಜು ಅದೆಲ್ಲ ಒಂದಷ್ಟು ನೆಪಗಳು ಅಂತ. ಅದೇ ಒಂದು ಟ್ವಿಸ್ಟ್ ಇಟ್ಕೊಂಡೇ ಸೀರಿಯಲ್ ಕೂಡ ರೆಡಿ ಆಗಿದೆ. ಹೇಗ್ ಅನ್ಸುತ್ತೆ? ಅಂಡ್ ತಾರಾ ಬಳಗ ಎಲ್ಲ ಹೇಗಿದೆ? ಶೂಟಿಂಗ್ ಎಷ್ಟರ ಮಟ್ಟಿಗೆ ಮಾಡ್ಕೊಂಡಿದ್ದೀರಾ?
ಶೂಟಿಂಗಿಂದೆಲ್ಲ ಡೈರೆಕ್ಟ್ ಹೇಳ್ತಾರೆ, ನಾನು ಮಾತಾಡಬಾರ್ದು. ತಾರಾ ಬಳಗ ನನ್ನ ಕೋ ಆರ್ಟಿಸ್ಟು, ನನಗೆಲ್ಲ ಆರ್ಟಿಸ್ಟ್ಗಳು ತುಂಬ ಖುಷಿನೇ. ಅಲ್ಲಿ ಅವರು ಚಿಕ್ಕವರು, ಇವರು ದೊಡ್ಡವರು. ಯಾಕಂದ್ರೆ ನಾನು ಒಂದು ಸರಿ ನಾನು ಫಸ್ಟ್ ಬರ್ಬೇಕಾದ್ರೆ ನಾನು ಚಿಕ್ಕವನೇ ಇದ್ದೆ ತಿಳಿದ್ದ. ಹಾಗಾಗಿ ಇವ್ರೇನು ಮಾಡ್ತಾರೆ, ಅವತ್ತು ಏನ ಇವನ ಹಿಂಗೆ ಹಂಗೆ ಅನ್ಲೇಬಾರ್ದು. ನನಗೆ ಹೇಗೆ ನನ್ನ ಹಿಂದಿನವರು ಸಪೋರ್ಟ್ ಮಾಡಿದ್ರು, ನಾವು ಹಾಗೆ ಮುಂದಿನವರಿಗೂ ಸಪೋರ್ಟ್ ಮಾಡಬೇಕು. ಇದು ಒಂದು ಥರ ಏನು ಅಂದರೆ, ಈ ಈ ಕಲೆ ಅನ್ನೋ ವಂಶ ಇರುತ್ತಲ್ಲ, ಅದನ್ನು ಬೆಳೆಸ್ತಾ ಹೋಗ್ಬೇಕು. ಅವ್ರು ನಮ್ಮ ಸ್ವಂತ ಮಕ್ಕಳು, ತಮ್ಮಂದ್ರ, ಅಣ್ಣಂದ್ರ ಅದು ಬೇಕಾಗಿಲ್ಲ, ಅದು ಇರಲೂಬಾರದು. ನಾನು ಈಗ ಅವ್ರು ಯಾರೋ ಒಬ್ರು ಹಿಂಗೆ ಮಾಡಿ ಚೆನ್ನಾಗಿರುತ್ತೆ ಮಗ ನೋಡು, ಇಷ್ಟೇ. ಅವನು ಮುಂದೊಂದು ದಿನ ಆ ಖುಷಿಯಲ್ಲಿ ಇರ್ತಾನೆ. ನಾನು ಬಂದಾಗ ashok hegde ತುಂಬ ಚೆನ್ನಾಗಿ ನೋಡ್ಕೊಂಡ್ರು, ತುಂಬ ಚೆನ್ನಾಗಿ ಇದು ಮಾಡಿದ್ರು ಅಂತ. ನಾನೇನೋ ಬಂದು ಏ ಅದೇನದು ಹಾಗೆ ಯಾವತ್ತೂ ಮಾಡಬಾರದು. ಕಲೆ ಯಾರಪ್ಪನ ಸ್ವತ್ತು ಅಲ್ಲ, ಕಲೆ ಆಯಾ ಕಲಾವಿದನ ಸ್ವತ್ತು. ಯಾರು ಏನು ಜಮೀನು ಕೊಂಡ್ಕೋಬಹುದು, ಇನ್ನೊಂದು ಕೊಂಡ್ಕೋಬಹುದು, ಮತ್ತೊಂದು ಕೊಂಡ್ಕೋಬಹುದು, ಕಲೆನ ಯಾರು ಕೊಂಡ್ಕೊಳಕ್ಕಾಗಲ್ಲ. ಯಾಕಂದ್ರೆ ಅದು ಅವನೊಳಗಿರುವಂಥ ತಾಯಿ ಸರಸ್ವತಿ, ಅದನ್ನು ಮುಟ್ಟಕ್ಕಾಗಲ್ಲ. ನನ್ನ ಈ ಪವಿತ್ರ ಬಂಧನದಲ್ಲಿ ಡೈರೆಕ್ಟರ್ ಆಗಲಿ, ಪ್ರೊಡ್ಯೂಸರ್ ಆಗಲಿ, ಎಲ್ಲ ಕಲಾವಿದರು ನನಗೆ ಖುಷಿ. ಒಂದು ಒಳ್ಳೆ ಮಧು ಕಂಬೈನ್ಸ್ ಅಂತ ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ಕಲರ್ಸ್ ಕನ್ನಡದವರು ಅವಕಾಶ ಕೊಟ್ಟರು. ಕಲರ್ಸ್ ಕನ್ನಡದ ಎಲ್ಲರಿಗೂ ನಾನು thanks ಹೇಳ್ತೀನಿ. ವಿಶೇಷವಾಗಿ ಜೆ ಡಿ ಸರ್ ಇರ್ಬೋದು, ಶ್ರೀದೇವಿ ಮೇಡಮ್ ಇರ್ಬೋದು, ಅಥವಾ ಪುನೀತ್ ಸರ್ ಇರ್ಬೋದು, ಎಲ್ಲರಿಗೂ ನನ್ನ ನಮಸ್ಕಾರ. ಹ್ಞೂ
Thank you sir, thank you so much Asianet.
ಆಮೇಲೆ ಒಂದೊಂದು ವಿಷಯ, ಇದೇ ಜನವರಿ ಇಪ್ಪತ್ತೇಳು ಮಂಗಳವಾರ ರಾತ್ರಿ ಹತ್ತು ಗಂಟೆಗೆ ಕಲರ್ಸ್ ಕನ್ನಡದಲ್ಲಿ pavitra bandhana ಬರುತ್ತೆ. ನಾನು ಆ್ಯಕ್ಟ್ ಮಾಡಿದ್ದೀನಿ, ನಿಮ್ಮ ashok hegde. ದಯವಿಟ್ಟು ಹತ್ತು ಗಂಟೆ ಅಂತ ನೆಗ್ಲೆಕ್ಟ್ ಮಾಡಬೇಡಿ. ಹತ್ತು ಗಂಟೆಗೆ ಹೊಸ ಟ್ರೆಂಡ್ ಶುರುವಾಗುತ್ತೆ, ಕೌಟುಂಬಿಕ ಧಾರಾವಾಹಿ. ದಯವಿಟ್ಟು ನೋಡ್ತೀರಿ ಅನ್ನೋ ನಂಬಿಕೆ, ವಿಶ್ವಾಸ ನನಗಿದೆ. ನೋಡೇ ನೋಡ್ತೀರಿ. ನಮಸ್ತೆ.
Thank you sir. ಇಷ್ಟೊತ್ತು ಏಷ್ಯಾನೆಟ್ ಸುವರ್ಣ ನ್ಯೂಸ್ ಜೊತೆಗೆ ಸ್ವಲ್ಪ ಸಮಯ ಇರ್ಬೋದು, ತುಂಬಾ ದೊಡ್ಡ ದೊಡ್ಡ ವಿಷಯಗಳನ್ನ ತುಂಬಾ ಸಂಕ್ಷ
ಜಾಸ್ತಿನೇ ಮಾತಾಡಿದ್ರೆ.
ಅವ್ರು ಹಿಂಗಂತವ್ರೆ.
ಇಲ್ಲ ಇಲ್ಲ, ತುಂಬಾ ವಿಷಯಗಳನ್ನ ಹೇಳಿದೀರಾ. Thank you, thank you so much. ಧಾರಾವಾಹಿಗೂ ಒಳ್ಳೇದಾಗ್ಲಿ ಅಂಡ್ ನಿಮಗೂ ಕೂಡ. ಇನ್ನೊಂದೇನಂದ್ರೆ, ನೀವು ನಿಮ್ಮ ಜೋಡಿ, ರಿಯಲ್ ಲೈಫ್ ಜೋಡಿ ಏನಿದೆ ಸಾಕಷ್ಟು ಜನರಿಗೆ ಮಾದರಿಯಾಗಿದೆ. ನನಗಂತೂ ನಿಜವಾಗ್ಲೂ ಖುಷಿ ಕೊಟ್ಟಿರೋದಂತೂ. ನಿಮಗೂ ನಿಮ್ಮ ಕುಟುಂಬಕ್ಕೂ ಪವಿತ್ರ ಬಂಧನದಕ್ಕೂ ಒಳ್ಳೇದಾಗ್ಲಿ ಸರ್.
ನಮಸ್ತೆ. ಆ, ಸುವರ್ಣ ನ್ಯೂಸ್ನ ಎಲ್ಲರಿಗೂ ನನ್ನ ನಮಸ್ಕಾರ. pavitra bandhana ನೋಡಿ. ನಮಸ್ತೆ.
ಎಸ್, ಇದಾಗಿತ್ತು ಹಿರಿಯ ನಟ ashok hegde ಅವರ ಮಾತುಗಳು. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಏಷ್ಯಾನೆಟ್ ಸುವರ್ಣ ನ್ಯೂಸ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.